ಈಗ ಮ್ಯಾಟ್ರಿಗೆ ಬರೋಣ. <laughs> O2 ಟೈಟಲ್ಲು ತುಂಬ ಡಿಫ್ರೆಂಟ್ ಆಗಿದೆ. ಒಂದೊಂದ್ಸತಿ ಈಗ ಈ ವೋಟಿಂಗ್ ಟೈಮಲ್ಲಿ ವೋಟ್ ಬರ್ತಾ ಇರುವಂಥದ್ದು, ಸೊ ರಾಂಗ್ ಟೈಮು ಅನ್ನೋದು ಒಂದಷ್ಟು ಜನ ಈಗ ಎಷ್ಟೋ ಸಿನಿಮಾಗಳನ್ನ ರಿಲೀಸ್ ಮಾಡೋಕ್ಕೆ ಹೆದರ್ತಾ ಇದ್ದಾರೆ. ಬಟ್ ನೀವು ಹಂಗಿಲ್ಲ, ಇಲ್ಲ ನಾವು ರಿಲೀಸ್ ಮಾಡ್ತೀವಿ, ಇದು ಗೆದ್ದೇ ಗೆಲ್ಲುತ್ತೆ. ಆ್ಯಂಡ್ ಟ್ರೈಲರ್ ಆಗಿದ್ದು ಎಲ್ಲದರಲ್ಲೂ ಕೂಡ ತುಂಬ ಹೋಪ್ ಇರುವಂಥ ಸಿನಿಮಾ ಅಂತ ನಮಗೂ ಕೂಡ ಅನಿಸ್ತಾ ಇದೆ. ಈ O2 ಅಂದರೆ ಏನು ಸರ್?
ಮೊದಲನೇದಾಗಿ ಟೈಟಲ್ ಬಗ್ಗೆ ಮಾತಾಡ್ತೀನಿ, ಆಮೇಲೆ ಎಲೆಕ್ಷನ್ ಬಗ್ಗೆ ಬರೋಣ.
ಹಾಂ, ಹೇಳಿ.
O2 ಅಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಆಕ್ಸಿಜನ್, ಆಮ್ಲಜನಕದ ಚಿಹ್ನೆ.
ಹ್ಮ್ ಹ್ಮ್
ಸೊ ಇದೊಂದು ಮೆಡಿಕಲ್ ಥ್ರಿಲ್ಲರ್ ಎನ್ವೈರ್ನ್ಮೆಂಟ್ ನಡೆಯುವಂಥ ಒಂದು ಕತೆ.
ಹ್ಮ್
ಸೊ ಒಂದು ಇಂಜೆಕ್ಟಬಲ್ ಆಕ್ಸಿಜನ್ನ ಹೇಗೆ ಬಾಡಿ ಒಳಗಡೆ ನಾವು ಇಂಟ್ರೊಡ್ಯೂಸ್ ಮಾಡಿ ಹಾರ್ಟ್ ಬೀಟ್ ನಿಂತೋಗಿರೋಂಥ ಒಂದು ಕಾರ್ಡಿಯಾಕ್ ಅರೆಸ್ಟ್ ಪೇಷಂಟ್ನ ಬ್ರೈನ್ ಸೆಲ್ ಸಾಯದೆ ಹೆಚ್ಚು ಸಮಯ ಬೇ ಬ್ರೈನ್ ಸೆಲ್ಸ್ನ ಪ್ರೊಟೆಕ್ಟ್ ಮಾಡಿ ಪ್ರಿಸರ್ವ್ ಮಾಡಿ ಮತ್ತು ಸಿ ಪಿ ಆರ್ ಮೂಲಕ ರಿವೈವ್ ಮಾಡೋಂಥ ಒಂದು ರಿಸರ್ಚ್ ಇದು ಅಮೇರಿಕಾಲಿ ನಡೀತಾ ಇರೋಂಥ ಒಂದು ಫ್ಯೂಚರ್ ರಿಸರ್ಚ್.
ಹ್ಮ್ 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 ಹ್ಮ್
ಇದನ್ನು ನಾವು ಬೇಸ್ ಆಗಿಟ್ಟುಕೊಂಡು ಈ ಕತೆ ಒಳಗಡೆ ಇದ್ರ ಸುತ್ತಲೂ ಆಗಂಥ ಒಂದು ಕತೆ.
ಹ್ಮ್ ಹ್ಮ್
ಸೊ ಅದಕ್ಕೆ O2 ಅಂತಿದೆ. ಅದಲ್ಲದೆ O2 ಅಂದರೆ ನಮಗೆ I mean deeper meaning ಏನು ಅಂದರೆ, ಅವನ ಫಿಲಾಸಾಫಿಕಲ್ ನೋಟ್ ಹೇಳಬೇಕಂದ್ರೆ ನಮ್ಮ ಬದುಕಿನಲ್ಲಿ ನಮಗೆ ಸುತ್ತಮುತ್ತಲು ಇರೋಂಥ ಒಂದು ಆಕ್ಸಿಜನ್ ಅಂದರೆ ಪ್ರೀತಿ.
ಹ್ಮ್ ಹ್ಮ್.
So love is the oxygen for life.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.